ಕೋಲಾರಿನಲ್ಲಿ ಮೊದಲ ಬಾರಿಗೆ ಅಂಡರ್ ವಾಟರ್ ಫಿಶ್ ಟನಲ್ ಕಾರ್ಯಕ್ರಮವನ್ನು ಕೋಲಾರ ಚಿಕ್ಕಬಳ್ಳಾಪುರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಗಣೇಶ್, ಕೃಷ್ಣಾರೆಡ್ಡಿ, ಚಿಟ್ಟಿ ರಾಜೇಶ್ ಸಿಂಗ್, ಮುರಳಿಗೌಡ ಉದ್ಘಾಟಿಸಿದರು. ನಗರದ ಬೈರೇಗೌಡ ಬಡಾವಣೆಯ ರಸ್ತೆಯಲ್ಲಿ ಅಂಡರ್ ವಾಟರ್ ಫಿಶ್ ಟನಲ್ ಪ್ರಾರಂಭವಾಗಿದೆ. ಎಂಬತ್ತು ರೂಪಾಯಿ ಪ್ರವೇಶ ಶುಲ್ಕದೊಂದಿಗೆ ವಿವಿಧ ಜಾತಿಯ ಮೀನುಗಳ ಪ್ರದರ್ಶನ ಪ್ರತಿದಿನ ಸಂಜೆ ಐದರಿಂದ ರಾತ್ರಿ ಹತ್ತರವರೆಗೆ ಕುಟುಂಬದೊಂದಿಗೆ ಸಮಯ ಕಳೆಯಲು ಆದರ್ಶ ಸ್ಥಳವಾಗಿದೆ. ಆಯೋಜಕರಾದ ಬಶೀರ್ ಮತ್ತು ಮೊಹಮ್ಮದ್ ಅಶ್ಫಕ್ ಮಾತನಾಡಿ, ಚಿನ್ನದ ನಾಡಿನ ಜನರಿಗೆ ವಾರಾಂತ್ಯದ ಸಂತೋಷಕ್ಕೆ ಐತಿಹಾಸಿಕ ದೇವಾಲಯಗಳು, ಅಂತರಗಂಗೆ ಬೆಟ್ಟ, ಇನ್ನೂ ಹಲವು ಸ್ಥಳಗಳು ಇದ್ದರೂ ಕುಟುಂಬದೊಂದಿಗೆ ವಿಶೇಷ ಕ್ಷಣಗಳನ್ನು ಕಳೆಯಲು ಒಂದು ಹೊಸ ಆಕರ್ಷಣೆ ನಗರದಲ್ಲಿ ಜನಪ್ರಿಯವಾಗಿದೆ. ಬೈರೇಗೌಡ ಲೇಔಟ್ ರಸ್ತೆಯಲ್ಲಿರುವ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಆಯೋಜಿತವಾದ ಕೋಲಾರ ಉತ್ಸವ ಅಂಡರ್ ವಾಟರ್ ಫಿಶ್ ಟನಲ್ ಕೇವಲ ಎಂಬತ್ತು ರೂಪಾಯಿ ಪ್ರವೇಶ ಶುಲ್ಕದೊಂದಿಗೆ ಈ ವಿಶಿಷ್ಟ ಪ್ರದರ್ಶನವು ಜನತೆಗೆ ಹೊಸ ಮನರಂಜನೆಯ ಅನುಭವವನ್ನ ನೀಡಿದೆ.
ಇದಕ್ಕೆಲ್ಲ ಚಿಕನ್ ಹಾಕ್ಬೇಕು.
ಜೊತೆಗೆ ವಸ್ತು ಪ್ರದರ್ಶನ, ಜಾಯಿಂಟ್ ವೀಲ್ನಂತಹ ವಿವಿಧ ಆಟವಾಡುವ ವಿಶೇಷತೆಗಳೂ ಇವೆ. ಅಂಡರ್ ವಾಟರ್ ಫಿಶ್ ಟನಲ್ ಎಂದರೆ ನೀರಿನೊಳಗೆ ಪ್ರಪಂಚವನ್ನ ವೀಕ್ಷಿಸಲು ಅವಕಾಶ ನೀಡುವ ಒಂದು ಆಕರ್ಷಣೆಯಾಗಿದೆ. ಅಲ್ಲಿ ಜನರು ಸುರಂಗದೊಳಗೆ ನಡೆಯಬಹುದು ಮತ್ತು ಗಾಜಿನ ಗೋಡೆಗಳ ಮೂಲಕ ಸಮುದ್ರ ಜೀವಿಗಳನ್ನ ನೋಡಬಹುದು. ಭಾರತದಲ್ಲಿ ಇಂತಹ ಅನೇಕ ಮೀನು ಸುರಂಗ ಪ್ರದರ್ಶನಗಳಿವೆ. ಈ ಪ್ರದರ್ಶನವು ಎಲ್ಲ ಕಿರಿಯ ಹಿರಿಯರನ್ನು ಆಕರ್ಷಿಸುತ್ತದೆ ಮತ್ತು ಅವರಿಗೆ ನೀರಿನೊಳಗೆ ಅದ್ಭುತಗಳನ್ನು ಅನುಭವಿಸಲು
ಇದೆ ನಮ್ಮ ಒಂದು ಲಕ್ಷ ಸರ್. ನಮ್ಮ ಅಕ್ಕ ಮಲ್ಲ ಮೈಕಲ್ ಸರ್.
ಸಮುದ್ರ ನೀರು ಹಾಕ್ಬೇಕು ಅದಕ್ಕೆ.
ಅವಕಾಶ ನೀಡುತ್ತದೆ ಎಂದರು.
ಇಲ್ಲ, ಮಾಮೂಲಿ ಸರ್.
ಎಪ್ಪತ್ತು ಸಾವಿರ ಅದು ಒಂದೊಂದು.
ಇನ್ನ ದೊಡ್ಡ ಈ ಕಡೆ ಇಲ್ಲ.
ಇದನ್ನು ತಿಂದು ಹಾಕ್ತಾರಲ್ಲ ಸಮುದ್ರದಲ್ಲ.
ಇದು ಇದು ಒಂದೇ ಕೋಲಾರಲ್ಲಿ ಇದೊಂದು ಕೋಲಾರಲ್ಲಿಲ್ಲ, ಒಂದೇ ಒಂದು ಕಾನಿಲ್ಲ ಕಾನು ನಮ್ಮ ಕಾನ್.
ತಿನ್ನಲ್ಲ ಸರ್ ಇದು.
ವಿಡಿಯೋ ಅವ್ನು ಮಾಡ್ಬಿಡಪ್ಪ.
ಇಷ್ಟು ಮಾತ್ರ ಒಂದು ಐದು ಲಕ್ಷ.
ಹದಿನೆಂಟು ಲಕ್ಷ ಅಂತ ಟೋಟಲ್ ಬರೀ ಮೀನುಗಳು ಮಾತ್ರ.
ಮೇಡ ಅಲ್ಲಿ ಕಲರ್.
ಸರ್, ಬರೀ ಮೀನುಗಳು.